ನಿಮಗೆ ಶಿವನ್ ಮೇಲೆ ಭಕ್ತಿ ಇದ್ರೆ ಆ ಓಂ ನಮಃ ಶಿವಾಯ ಅಂತ ಈ ವಿಡಿಯೋಗೆ ಕಮೆಂಟ್ ಮಾಡಿ ಮತ್ತೆ ನಾಲ್ಕು ಜನ ಭಕ್ತಾದಿಗಳಿಗೆ ಶೇರ್ ಮಾಡಿ.
ಸರ್, ಇಲ್ಲಿಗೆ ಬಂದಿರೋರು ಎಷ್ಟೊಂದು ಜನ ಮನೆ ತಗೊಂಡಿದ್ದಾರೆ, ಸಾಲ ಮುಕ್ತರಾಗಿದ್ದಾರೆ. ಅಷ್ಟು ಇಲ್ಲಿ ಕಾಲಿಟ್ರೇನೆ ಎಷ್ಟೋ ದೋಷಗಳು ಪರಿಹಾರ ಆಗುತ್ತೆ ಈ ಇನ್ನೆಲ್ಲ ಅಂಥದ್ದು.
ಮೂರು ತಿಂಗಳ ಮುಂಚೆಗೆ ನಾನು ವಿಡಿಯೋ ನೋಡ್ಕೊಂಡು ಬಂದಿದ್ದೆ, ಇಲ್ಲೇ ಕಂಕಣ ಕಟ್ಟಿಸ್ಕೊಂಡು ಹೋದೆ. ಆದಮೇಲೆ ನಂದು ಮ್ಯಾರೇಜ್ ಫಿಕ್ಸ್ ಆಯಿತು.
ದೇವ್ರನ್ನ ನೋಡಿ ಕಂಕಣ ಕಟ್ಟಿಸಿ ಅದೇನೇನಿದೆ ಅದು ಹೇಳಿರೋದೆಲ್ಲ ಮಾಡಿದ್ರೆ ಆಗತ್ತೆ.
ನಾನು ತುಂಬ ಕಡೆ ನೋಡಿದೆ, ಈ ದೇವಸ್ಥಾನಕ್ಕೆ ಬಂದು ಒಂದ್ಸಲಿ ನಾವು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಎಲ್ಲ ಕಂಕಣ ಭಾಗ್ಯ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ, ಅದಕ್ಕೋಸ್ಕರ ನಂಬಿ ಬಂದಿದ್ದೀವಿ.
ಇಲ್ಲಿ ಜನ ನೋಡಿ ನಮಗೆ ಖುಷಿ ಆಯಿತು. ಇಲ್ಲಿ ಬಂದೇನೆ ವೈಬ್ರೇಷನ್ ಆಯಿತು, ಮೈ ಒಂಥರ ಶಿವನ ದೇವಸ್ಥಾನ ಲಿಂಗ ನೋಡಿ ನಮಗೆ ಮನ್ಸಿಗೆ ನೆಮ್ಮದಿ ಆಯಿತು. ಇಷ್ಟು ಜನ ನೋಡಿ, ಇಷ್ಟು ಜನ ನಾನು ಎಲ್ಲಿ ನೋಡಿಲ್ಲ, ಇದೇ ದೇವಸ್ಥಾನದಲ್ಲಿ ಫಸ್ಟ್ ನೋಡಿರೋದು. ವಾಟ್ಸಪ್ಪಲ್ಲೆಲ್ಲ ನೋಡಿದೆ, ನಮ್ಗೆ ಇಲ್ಲಿ ಬಂತಾನೆ ಮೈಂಡೆಲ್ಲ ಫ್ರೆಶ್ ಆಯಿತು. ದೇವರ ಅನುಗ್ರಹ ಚೆನ್ನಾಗಿದೆ. ಇಲ್ಲಿ ದುಡ್ಡು ಕಾಸು ಬೀಳಲ್ಲ ಅಂತ ಗೊತ್ತಾಯಿತು. ಬೇರೆ ಕಡೆ ಅಷ್ಟು ಕೊಡಿ ಇಷ್ಟು ಕೊಡಿ ಅಂತಾರೆ. ಇಲ್ಲಿ ಐನೂರು ರೂಪಾಯಿಗೆ ಬಿಟ್ಟು ಐದು ಪೈಸೆ ಇಸ್ಕೊಳಲ್ಲ. ಅದೇ ಮಗನ ಮದುವೆ ಸೆಟ್ ಆಯ್ತಂತೆ, ಮದುವೆ ಆಗಿರಲಿಲ್ಲಂತೆ. ಈಗ ಇಲ್ಲಿ ಬಂದೋಗಿ ಮೂರು ಸತಿಗೆ ನಾಲ್ಕನೇ ಸತಿ ಎಲ್ಲ ಡೇಟ್ ಎಲ್ಲ ಫಿಕ್ಸೆಡ್ ಆಗಿದೆ ಅಂದರು.
ಇಲ್ಲಿ ಭೂಲೋಕದಲ್ಲಿ ಸ್ವರ್ಗ ಅಂದರೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ atturu ಲೇಔಟಲ್ಲಿರೋದು ಯಲಹಂಕನಲ್ಲಿ, ಅಲ್ಲಿ ಬಂದ್ರೇ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗೋದು. ಮತ್ತು ನನಗೆ ಓನ್ ಎಕ್ಸ್ಪೀರಿಯನ್ಸ್ ಏನಾಗಿದೆ ಅಂದರೆ, ಸುಮ್ಮನೆ ಮನೆಯಲ್ಲೇ ಇರ್ತಿದ್ದೆ, ಏನು ಕೇಳ್ಕೊಂಡಿಲ್ಲ, ಸತ್ಯ ಹೇಳಿ ಇಲ್ಲೇ ದೇವಸ್ಥಾನದಲ್ಲೇ ನಿಂತ್ಕೊಂಡು ಹೇಳ್ತಾ ಇದ್ದೀನಿ. ಕೆಲಸ ಸಿಕ್ತು, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ಈಗ ನಾಲ್ಕೈದು ತಿಂಗಳಾಯಿತು. ಸೊ ಕಂಟಿನ್ಯೂಸ್ ಬರ್ತಾನೆ ಇದ್ದೀನಿ. ಇದು ನನ್ನ ಎಕ್ಸ್ಪೀರಿಯನ್ಸು. ಆಮೇಲೆ ನನ್ನ ಜೊತೆ ನನಗೆ ಗೊತ್ತಿರೋರಿಗೆಲ್ಲ ಕರ್ಕೊಂಬರ್ತಿದ್ದೀನಿ, ಅವ್ರಿಗೂ ಒಳ್ಳೇದಾಗಲಿ, ನಮ್ಮ ಸುತ್ತಮುತ್ತ ಇರೋರ್ಗೂ ಚೆನ್ನಾಗಿರಲಿ ಅವರು ಅಂತ ಅವ್ರನ್ನೂ ಕರ್ಕೊಂಬರ್ತಿದ್ದೀನಿ.
ಮದುವೆಲಿ ಸ್ವಲ್ಪ ಹಿಂದೆ ಮುಂದೆ ಪ್ರಾಬ್ಲಮ್ ಆಗ್ತಿತ್ತು. ನಾನು ತುಂಬ ಕಡೆ ನೋಡಿದೆ, ಈ ದೇವಸ್ಥಾನಕ್ಕೆ ಬಂದು ಒಂದ್ಸಲಿ ನಾವು ಪೂಜೆ ಮಾಡಿಸ್ಕೊಂಡು ಹೋದ್ರೆ ಮದುವೆ ಎಲ್ಲ ಕಂಕಣ ಭಾಗ್ಯ ಎಲ್ಲ ಕರೆಕ್ಟ್ ಆಗುತ್ತೆ ಅಂತ, ಅದಕ್ಕೋಸ್ಕರ ನಂಬಿ ಬಂದಿದ್ದೀವಿ. ತುಂಬಾ ಪಾಸಿಟಿವ್ ವೈಬ್ಸ್ ಇದೆ, ತುಂಬ ಜನ ಬಂದಿದ್ದಾರೆ, ಮತ್ತು ಅಭಿಷೇಕ ಎಲ್ಲನೂ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಸೊ ಎಲ್ಲ ನಂಬಿಕೆಯಿಂದ ಎಲ್ಲ ಮಾಡ್ತಿದ್ದೀವಿ, ಎಲ್ಲ ಒಳ್ಳೇದಾಗಬೇಕು ಎಲ್ಲರಿಗೂ ಅಷ್ಟೇ. ಶಿವನ ಬಗ್ಗೆ ಅಂತಂದರೆ ನಾವು ಬೇಸಿಕಲಿ ನಾವು ಲಿಂಗಾಯತ್ಸ್ ಆಗಿರೋದ್ರಿಂದ ಅದ್ರ ಅದನ್ನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ಬೋದು. ಶಿವ ಅಂತಂದರೆ ಬೇಸಿಕ್ ಫಸ್ಟು ಎಲ್ಲದಕ್ಕೂ ಆದಿನೇ ಶಿವ ಆಗಿರುತ್ತೆ. ಸೊ ನಂಬಿ ಎಲ್ಲರೂ ಮಾಡಬೇಕಷ್ಟೆ, ಯಾವುದೇ ದೇವರಿದ್ರು. ಒಂದ್ಸಲಿ ವಿಸಿಟ್ ಮಾಡಿ, ಆ ವೈಬ್ಸಿಂದಾನೇ, ಪಾಸಿಟಿವ್ ವೈಬ್ಸಿಂದಾನೇ ಎಲ್ಲ ಒಳ್ಳೇದಾಗೇ ಆಗುತ್ತೆ, ರಿಸಲ್ಟ್ ಸಿಗ್ತಾ ಇದೆ ಅಂತ. ಸೊ ಅದು ರೀಸನ್ಗೋಸ್ಕರನೇ ಎಲ್ಲರೂ ಬರ್ತಿರ್ತಾರೆ, ರಿಸಲ್ಟ್ ಸಿಕ್ಕಿರೋದ್ರಿಂದನೇ ಎಲ್ಲರೂ ಬಂದಿರೋದು. ನೀವು ಎಲ್ಲರೂ ಬಂದು ಸಂಕಲ್ಪ ಮಾಡ್ಕೊಳ್ಳಿ.
ತುಂಬ ಪ್ರಪೋಸಲ್ ಬರ್ತಾ ಇದೆ. ಸೊ ಯಾಕಂತ ಹೇಳಿದ್ರೆ ನಾನು ಸ್ವಲ್ಪ ಹೈ ಪ್ರೊಫೈಲ್, ಅದಕ್ಕೋಸ್ಕರ ಹುಡುಗರ ಮನೆಯವರು ಸ್ವಲ್ಪ ಹೆದರ್ತಾರೆ. ಅದಲ್ಲದೆ ಏನಂತ ಹೇಳಿದ್ರೆ ಬರೀ ನಾನು ಮದುವೆಗೋಸ್ಕರ ಬಂದದ್ದಲ್ಲ, ಸೊ ಮೂರ್ನಾಲ್ಕು ರೀಸನ್ಗೋಸ್ಕರ ಬಂದಿದ್ದೆ. ಅಂದರೆ ನಾನು ಬೇರೆ ಜಾಬನ್ನು ಸರ್ಚ್ ಮಾಡ್ತಾ ಇದ್ದೆ, ಜಾಬ್ ಸಿಕ್ತು. ಅದಾದಮೇಲೆ ನಮ್ದು ಸ್ವಲ್ಪ ಮನೆಯದೆಲ್ಲ ಒಂದು ಸ್ವಲ್ಪ ಬೇರೆ ಫ್ಲ್ಯಾಟ್ ತೊಗೊಳ್ಬೇಕು, ಅದ್ರ ಪ್ರಕ ಅದನ್ನೆಲ್ಲ ನಾವು ನೋಡ್ತಾ ಇದ್ವಿ. ಸೊ ಅದೆಲ್ಲ ಸರ್ಚ್ ಮಾಡ್ತಾ ಇದ್ದೇವೆ. ಸೊ ಅದಕ್ಕೂ ಸಹ ಒಂದು ಹಣ ಎಲ್ಲ ಕೂಡಿ ಬರ್ತಾ ಇದೆ. ಅದಾದಮೇಲೆ ಇಲ್ಲಿ ಬಂದಮೇಲೆ ಪಾಸಿಟಿವ್ ರಿಸಲ್ಟ್ ಇದೆ. ನನಗೆ ಮಾತ್ರ ಅಲ್ಲ, ಇಲ್ಲಿಗೆ ಬಂದಂಥ ತುಂಬ ಜನರಿಗೆ, ಭಕ್ತಾದಿಗಳಿಗೆ ತುಂಬ ಒಳ್ಳೆಯದಾಗಿದೆ. So it is a very powerful ಮತ್ತು ಪಾಸಿಟಿವ್ ದೇವಸ್ಥಾನ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿ ಸಾವಿರಾರು ಜನ ಬರ್ತಾರಲ್ವ, ಸಾವಿರಾರು ಜನ ಬಂದು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಒಂದು ನಾಮ ಹೇಳಿದರೆ ಸಾಕು, ಆ ಪ್ರ ಆ ದೇವಸ್ಥಾನಕ್ಕೆ ಅಷ್ಟು ಇದು ಬರುತ್ತೆ ಸರ್, ಪಾಸಿಟಿವಿಟಿ ಬರುತ್ತೆ, ವೈಬ್ಸ್ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ಏನೇ ಭಕ್ತಾದಿಗಳಿಗೆ ಏನೇ ಅಭಿಷ್ಟ ಇದ್ರೂ ಕೂಡ ಅದು ಈಡೇರುತ್ತೆ ಸರ್.
ಕೆಲವೊಂದು ಹೆಲ್ತ್ ವಿಚಾರಗಳು ಒಂದು ಮೂರ್ನಾಲ್ಕು ಸಾರಿ ಬಂದೆ. ಮೂರನೇ ವಾರಕ್ಕೆ ನನಗೆ ಹೆಲ್ತ್ ಬಗ್ಗೆ ಇದಾಯಿತು ಮತ್ತು ಒಳ್ಳೆಯದಾಗಿದೆ. ಏನೂ ಇಲ್ಲ ಸರ್, ಬಂದು ನಮಸ್ಕಾರ ಮಾಡ್ಕೊಂಡು ಹೋದೆ. ಒಂದು ಐದು ವಾರ ಬೆಲ್ಲದ ದೀಪ ಹಚ್ಚಿದ್ದೆ ಅಷ್ಟೇ.
ಬೆಲ್ಲ ತುಪ್ಪದ ದೀಪದ.
ಅದು ಬಂದು ಹೋದವ್ರಿಗೆ ಗೊತ್ತಾಗುತ್ತೆ.
ನಾವು ಇವಾಗ ಸೈನ್ಸ್ ಬಗ್ಗೆ ನೋಡೋದಾದ್ರೂ ನಾವು ಇವಾಗೆಲ್ಲ ಗ್ರಹಗಳ ಬಗ್ಗೆನೇ ಸ್ಟಡಿ ಮಾಡ್ತೀವಿ. ಸೊ ಏನೇ ಆಗಲಿ ಯೂನಿವರ್ಸಲ್ಲಿ ಎಲ್ಲನೂ ಆಗಿರೋದು ಗ್ರಹಗಳ ಬಗ್ಗೆನೇ. ಸೊ ನಮ್ಮ ನಾವು ಅದು ಮೂಢನಂಬಿಕೆ ಅಲ್ಲ, ಅದು ನಂಬಿಕೆ. ನಾವು ನಂಬಿಕೆ ಇರೋದುವೇ ನಮ್ಮ ಗ್ರಹಗಳ ಬಗ್ಗೆನೇ. ಒಂದೊಂದು ಗ್ರಹಗಳಿಗೂ ಒಂದೊಂದು ಆದಂತಹ ಪವರ್ ಇರುತ್ತೆ, ಒಂದು ಶಕ್ತಿ ಇರುತ್ತೆ. ಆ ಶಕ್ತಿಗಳು ಒಂದು ಕಡೆ ಕೇಂದ್ರೀಕೃತವಾಗಬೇಕು ಅಂದರೆ ಇಂಥ ಒಂದು ಸ್ಥಳಕ್ಕೆ ಬರಬೇಕಾಗತ್ತೆ. ಸೊ ಎಲ್ಲದಕ್ಕೂ ಒಂದು ಗ್ರಾವಿಟೇಷನ್ ಪವರ್ ಇರುತ್ತೆ. ಆ ಗ್ರಾವಿಟೇಷನ್ ಪವರ್ ಒಂದೊಂದು ಕಡೆ ಸೆಂಟ್ರಲೈಸ್ ಆಗಿರುತ್ತೆ. ಸೊ ಅದು ಇಂಥ ದೇವಸ್ಥಾನ, ಅಂಥ ಒಂದು ಪವರ್ಫುಲ್ ದೇವಸ್ಥಾನಗಳಲ್ಲಿ ಇದು ಒಂದು ಅನ್ನೋ ನಂಬಿಕೆ ನಮಗಿದೆ. ನಮ್ಮ ಮನೆಯವರಿಗೆ ನಮಗೆ ಬಂದಾಗೆಲ್ಲ ಹೆಲ್ತ್ ಇಶ್ಯೂ ನಾವು ಗೋಸ್ಕರ ನಾವು ಇಲ್ಲಿ ಬಂದು ತುಪ್ಪ ದೀಪ ಹಚ್ಚಿದ್ವಿ. ಸೊ ಆದಷ್ಟು ಭಾಳ ಬೇಗನೆ ಶೀಘ್ರವಾಗಿ ಗುಣಮುಖ ಆಗಿದೆ.